ಕ್ರಾಂತಿ ಸೇನಾ ಮಹಿಳಾ ಘಟಕದ ವತಿಯಿಂದ ಲವ್ ಜಿಹಾದ್ ವಿರುದ್ಧ ಹಾಗೂ ಹಿಂದೂ ಧರ್ಮದ ಆಚರಣೆ ಸಂಪ್ರದಾಯ ಉಳಿಸುವ ಕಾರ್ಯಕ್ರಮ ಮಾಡುವುದಾಗಿ ರಾಣಿ ಚಂದಾವರಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಗದಗ ಜಿಲ್ಲೆ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ತಾವು ಕ್ರಾಂತಿ ಸೇನಾ ಮಹಿಳಾ ಘಟಕದ ಅಧ್ಯಕ್ಷೆಯಾಗಿ ಪದಗ್ರಹಣ ಹೊಂದಿದ ನಂತರ ವಿಶೇಷವಾಗಿ ಹಿಂದೂ ಧರ್ಮದ ಆಚರಣೆ, ಸಂಪ್ರದಾಯ, ಸಂಸ್ಕೃತಿ ಮತ್ತು ಮಹಿಳೆಯರ ಮೇಲೆ ನಡೆಯುವ ದೌರ್ಜನ್ಯ ತಡೆಯಲು ಎಲ್ಲ ರೀತಿಯ ಕಸರತ್ತುಗಳನ್ನು, ಕಾರ್ಯಗಳನ್ನು ನಾವು ಮಾಡ್ತೇವೆ. ಮುಖ್ಯವಾಗಿ ಲವ್ ಜಿಹಾದ್ ವಿರುದ್ಧ ಕಟುವಾಗಿ ಮಾತನಾಡಿದ ಅವರು, ಅನ್ಯ ಕೋಮಿನ ಯುವಕರ ಬಲೆಗೆ ನಮ್ಮ ಮಹಿಳೆಯರು ಹೋಗದಂತೆ ನಮ್ಮ ಸಂಸ್ಕೃತಿ ಬೆಳೆಸುವ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತೇವೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಮಹಿಳಾ ಘಟಕದ ಎಲ್ಲ ಪದಾಧಿಕಾರಿಗಳು ಹಾಜರಿದ್ದರು. ಕ್ಯಾಮರಾಮನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, NKS TV4, Gadag.
Xerox ಇಲ್ಲ ನೀವು?
ಯಾರು?
ಅವು ಕಂಪ್ಲೇಂಟ್ ಜೆರಾಕ್ಸ್ ಮಾಡಿಸಿ ಇಲ್ಲ.
ಶ್ರೀ ಗಾನಯೋಗಿ ಪಂಡಿತ್ ಪುಟ್ಟರಾಜ ಗವಾಯಿಗಳವರ ಪಾದಕ್ಕೂ ನಮಸ್ಕರಿಸುತ್ತಾ, ಏನು ಕ್ರಾಂತಿ ಸೇನಾ ಗದಗ ಜಿಲ್ಲಾ ಸಂಘಟನೆ ಅಧ್ಯಕ್ಷರು ಬಾಬು ಬಾಕ್ಲೆಯವರ ನೇತೃತ್ವದಲ್ಲಿ ಈ ಒಂದು ಕ್ರಾಂತಿ ಸೇನಾ ಮಹಿಳಾ ಸಂಘಟನೆ ಅಧ್ಯಕ್ಷರನ್ನಾಗಿ ಶ್ರೀಮತಿ ರಾಣಿ ಚಂದಾವರಿ ಅವರಿಗೆ ಆಯ್ಕೆ ಮಾಡಲಾಗಿದೆ. ಅವರಿಗೆ ಈ ಮುಖಾಂತರ ಇನ್ನೂ ಹೆಚ್ಚಿನ ಬಲಿಷ್ಠಗೊಳಿಸುವಂತಹ ಕಾರ್ಯವನ್ನು ನಾವೆಲ್ಲರೂ ಸೇರಿ ಮಾಡುತ್ತೇವೆ. ಈಗ ಮತ್ತಷ್ಟು ಮಹಿಳೆಯರನ್ನು ಸೇರ್ಪಡಿಸಿ ಹಾಗೂ ಮತ್ತಷ್ಟು ಬಲಿಷ್ಠ ಈ ಒಂದು ಸಂಘಟನೆಯನ್ನು ಮಾಡಿ ಪ್ರತಿಯೊಂದು ಸಾಮಾಜಿಕ ಕಾರ್ಯಗಳಲ್ಲಿ ಏನು ಅನ್ಯಾಯ ಆದಾಗ ಮತ್ತು ಮಹಿಳೆಯರ ಮೇಲೆ ದೌರ್ಜನ್ಯ ನಡೆದಂಥ ಸಂದರ್ಭದಲ್ಲಿ ನಾವೆಲ್ಲರೂ ಒಂದಾಗಿ ಒಗ್ಗಟ್ಟಿನಿಂದ ನಾವು ಇನ್ನೊಂದು ಬಡವರಿಗೆ, ವಿಶೇಷವಾಗಿ ಬಡವರಿಗೂ ಕೂಡ ಒಂದು ಆದ್ಯತೆಯನ್ನು ನೀಡ್ತೀವಿ. ಏನಪ್ಪ ಅಂತಂದರೆ, ಒಂದು ಕಾಣಿಕೆ ಡಬ್ಬಿಯನ್ನು ನಾವು ಮಾಡಿದ್ದೇವೆ. ಎಲ್ಲ ತಾಯಂದಿರು ಇವತ್ತು ಸೇರಿದ್ದಾರೆ. ಅವರಿಗೆ ನಾನು ಧನ್ಯವಾದಗಳು ಹಾಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ.
ಸೇನೆಯ ಅಧ್ಯಕ್ಷರಾದಂಥ ಬಾಬು ಬಾಕ್ಲೆ ಅವರು ಮತ್ತು ನನ್ನ ಕ್ರಾಂತಿ ಸೇನೆಯ ಎಲ್ಲ ಸಹೋದರರು ಸೇರಿಕೊಂಡು ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟರು. ಅವರ ಈ ಪ್ರೀತಿ ವಿಶ್ವಾಸಕ್ಕೆ ನಾವೆಲ್ಲ ಮಹಿಳೆಯರು, ಇಲ್ಲಿರುವಂಥ ಎಲ್ಲ ಮಹಿಳೆಯರು ಅಥವಾ ಗದಗ ಜಿಲ್ಲೆಯ ಎಲ್ಲ ಮಹಿಳೆಯರು ಅವರಿಗೊಂದು ಅಭಿನಂದನೆಯನ್ನು ತಿಳಿಸುತ್ತೇನೆ. ನಂತರ ಕ್ರಾಂತಿ ಸೇನೆ ಪದಾಧಿಕಾರಿಗಳಾಗಿ ಆಯ್ಕೆ ಮಾಡಿದ್ದೆವು. ಆ ದಿವಸ ಮೊಟ್ಟ ಮೊದಲನೇದಾಗಿ ಉಪಾಧ್ಯಕ್ಷರನ್ನಾಗಿ ಶ್ರೀಮತಿ ಪೂಜಾ ಬೇವೂರ್, ಆಮೇಲೆ ಇನ್ನೊಬ್ಬರು ಉಪಾಧ್ಯಕ್ಷರಾಗಿ ಶ್ರೀಮತಿ ಪದ್ಮಾ ಗುಜ್ಜಲ್ ಅವರು, ಗೌರವ ಪ್ರಧಾನ ಕಾರ್ಯದರ್ಶಿಯಾಗಿ ನಿಖಿತಾ ಸುತ್ತೂರವರು, ಸುತ್ತಾರವರು, ಆಮೇಲೆ ಗೌರವ ಕಾರ್ಯದರ್ಶಿಯಾಗಿ ಶ್ರೀಮತಿ ರೇಣುಕಾ ಕಬಾಡಿಯವರು, ಕಾರ್ಯದರ್ಶಿಗಳಾಗಿ ಶ್ರೀಮತಿ ಮಹಾನಂದ ಪತ್ತಾರ್, ಅಲ್ಲ, ನೀವು ಅಲ್ಲಿಂದ ಸ್ವಲ್ಪ ಗೀತಾ ಬೆಳ್ದಡಿ, ಶ್ರೀಮತಿ ಗೀತಾ ಬೆಳ್ದಡಿಯವರು, ಶ್ರೀಮತಿ ನಿರ್ಮಲಾ ನಿರಂಜನ್ ಅವರು, ಆಮೇಲೆ ಶ್ರೀಮತಿ ರೇಣುಕಾ ಕಲಬುರ್ಗಿ ಅವರು ಕಾರ್ಯದರ್ಶಿಯಾಗಿ ಅಧಿಕಾರವನ್ನು ಸ್ವೀಕರಿಸಿದರು. ಖಜಾಂಚಿಯಾಗಿ ಇವರು ಅಕ್ಷತಾ ಪವಾರ್ ಅವರು ಇದ್ದಾರೆ.
ಆಮೇಲೆ ಗಾನಯೋಗಿ ಪಂಚಾಕ್ಷರಿ ಹೆಸರು, ಅದು ಮೇನ್ ಪಾತ್ರ ಅವ್ರದ್ದು.
ಬಸ್ ಸ್ಟ್ಯಾಂಡ್.
ಕ್ರಾಂತಿ ಸೇನಾ ಅದ್ರಲಿಂತ್ರನ ಮೇನ್ ಪಾತ್ರ ಅವ್ರದ್ದು.
ಸರಿ, ಇವೆಲ್ಲ ಅವು ನಮ್ಮ ಕ್ರಾಂತಿ ಸೇನಾ ಸಹೋದರರ ಚಟುವಟಿಕೆಗಳು ಹೇಳ್ತಾ ಹೋದರೆ ಹಲವಾರಿದೆ. ಇವಾಗ ನಾವು ಅವರಲ್ಲಿ ಒಂದು ವಿಶ್ವಾಸ, ನಾವು ಮಹಿಳಾ ಘಟಕದವರು, ನಾವು ಎಲ್ಲ ಪದಾಧಿಕಾರಿಗಳಾಗ್ಬೋದು, ಸದಸ್ಯರು ಆಗ್ಬೋದು, ಎಲ್ಲರೂ ಒಂದು ಅವರಿಗೆ ನಾವೊಂದು ಏನು ವಿಶ್ವಾಸ ಮೂಡಿಸೋದಂದರೆ, ನಿಮ್ಮ ಈ ವಿಶ್ವಾಸ ಪ್ರೀತಿಗೆ ನಾವು ಬೆಲೆ ಕೊಟ್ಟು ನಿಮಗೆ ನಾವು ಸಾಥ ಸಹಕಾರವನ್ನು ಅವಶ್ಯವಾಗಿ ನಮಗೆ ಸಾಧ್ಯವಾದಷ್ಟು ನೀಡಿ ನಮ್ಮ ತನುಮನದಿಂದ ನಾವು ನಮ್ಮ ಕಾರ್ಯಚಟುವಟಿಕೆಗಳಲ್ಲಿ ತೊಡಗಿಸುತ್ತೇವೆ ಅಂತ ನಾನು ಅವರಲ್ಲಿ ಒಂದು ವಿಶ್ವಾಸ ಕೊಡುತ್ತೇನೆ. ಹಲವಾರು ಸಂಘಟನೆಯನ್ನು ಕೂಡ ನಾವು ಮಾಡಬೇಕಾಗಿದೆ. ನಮ್ಮ ಈ ಸಂಘಟನೆಯ ಮುಖ್ಯವಾದ ಉದ್ದೇಶ ನಾನು ಹೇಳ್ತೇನೆ ನಮಗೆ, ನಾವು ಮಹಿಳೆಯರಿಗೆ ಜಾಗೃತ ಮಾಡಬೇಕಾಗಿದೆ. ಆಮೇಲೆ ಅವರಲ್ಲಿ ಧೈರ್ಯ ತುಂಬಬೇಕು. ನಾನು ಹೇಳ್ತಾ ಇರೋದು ಎಲ್ಲ ರೀತಿಯಿಂದ, ಆರ್ಥಿಕವಾಗಿ, ನೈತಿಕವಾಗಿ, ಸಾಮಾಜಿಕವಾಗಿ, ಮಾನಸಿಕವಾಗಿ ಎಲ್ಲ ರೀತಿಯಿಂದ ನಾನು ಹೇಳ್ತಾ ಇದ್ದೇನೆ. ಅದು ಯಾವ ರೀತಿ ನಾವು ಅವರಿಗೆ ಸಾಥ್ ಕೊಡಬೇಕಾಗುತ್ತೋ ಆ ರೀತಿಯಲ್ಲಿ ನಾವು ಸಾಥ್ ಕೊಡಲಿಕ್ಕೆ ನಾವು 24x7 ನಾವು ಎಲ್ಲ ಪದಾಧಿಕಾರಿಗಳು, ಸದಸ್ಯರು, ನಮ್ಮ ಕ್ರಾಂತಿ ಸೇನೆ ಮೇನ ಘಟಕ ಹಾಗೂ ಮಹಿಳಾ ಘಟಕದವರು ಯಾವಾಗಲೂ ಸಿದ್ಧವಾಗಿರುತ್ತವೆ. ಅವರಿಗೆ ನಾವು ಜಾಗೃತಿ, ಧರ್ಮ, ಸಂಪ್ರದಾಯ, ಸಂಸ್ಕೃತಿ ಬಗ್ಗೆ ಜಾಗೃತಿ ಮೂಡಿಸಬೇಕಾಗಿದೆ. ಆಮೇಲೆ ಅವರಲ್ಲಿ ಧೈರ್ಯ ತುಂಬಬೇಕು. ನಾವು ಧೈರ್ಯ ತುಂಬುವ ಉದ್ದೇಶ, ವಿಶ್ವಾಸ, ಸುರಕ್ಷಿತವಾಗಿರುವಂಥದ್ದು ಒಂದು ಕ್ರಮ ಕೈಗೊಳ್ಳಬೇಕು. ಆಮೇಲೆ ಅವರಿಗೆ ಸ್ವತಂತ್ರವಾಗಿ ಹೇಗೆ ಬದುಕಬೇಕು, ಏನು ಮಾಡಬೇಕು, ಅವರಲ್ಲಿ ನಾವು ಸ್ವಲ್ಪ ಆದಷ್ಟು ಎಲ್ಲರಲ್ಲಿ ಒಂದು ಟ್ಯಾಲೆಂಟ್ ಅಂತ ಇರುತ್ತೆ, ಜ್ಞಾನ ಅಂತ ಇರುತ್ತೆ, ಅದನ್ನು ಹೊರಗಡೆ ನಾವು ತರಬೇಕಾಗತ್ತೆ. ಅದಕ್ಕೆ ಒಂದು ಪ್ಲ್ಯಾಟ್ಫಾರ್ಮ್ ಬೇಕಾಗಿರುತ್ತೆ. ಆ ಒಂದು ಪ್ಲ್ಯಾಟ್ಫಾರ್ಮ್ ಕೂಡ ನಾವು ಮಾಡಬೇಕಂತ ನಮ್ಮದು ಇಚ್ಛೆ ಆಗಿದೆ. ಸೊ ನಾವೆಲ್ಲ ಒಂದು ಮುಖ್ಯವಾಗಿ ಅಂತಂದರೆ ಮಹಿಳೆಯರಲ್ಲಿ ನಾವು ಒಂದು ಒಗ್ಗಟ್ಟುತನ ಒಂದು ಮಾಡಬೇಕಾಗಿದೆ. ಒಗ್ಗಟ್ಟಿನಲ್ಲಿ ಬಲವಿದೆ ಅನ್ನುವುದನ್ನು ನಾವು ದೃಢೀಕರಿಸಬೇಕಾಗಿದೆ. ಹೀಗೆ ಇದು ಸಂಘಟನೆ ಮಹಿಳೆಯರಿಂದ ಮಹಿಳೆಯರಿಗೋಸ್ಕರನೇ ಇರುವಂಥ ಕ್ರಾಂತಿ ಸೇನಾ ಮಹಿಳಾ ಘಟಕ. ಇದರ ಮುಖ್ಯವಾದ ಉದ್ದೇಶ ಅಂತಂದರೆ.